ಹಲೋ ಸ್ನೇಹಿತರೆ ಮೊಬೈಲ್ ಟಿಕ್ಕಿಂಗ್ ಕನ್ನಡದ ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ ನಾನು ಇವತ್ತು ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ನಾನು ಇವತ್ತು ಮತ್ತೊಂದು ಹೊಸ ಹೊಸ ಅಪ್ಲಿಕೇಶನ್ ಒಂದಿಗೆ ಬಂದಿದ್ದೇನೆ ಅದು ಯಾವ ಅಪ್ಲಿಕೇಶನ್ ಅಂತ ಅನ್ನೋದಾದರೆ ನಿಮಗೆ ಪ್ಲೇಸ್ಟೋರ್ ಏನಾದರೂ ವರ್ಕ್ ಆಗದೇ ಇದ್ದಾಗ ಆ ಅಪ್ಲಿಕೇಶನು ಭಾಳನೇ ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ ಏನಾದರೂ ಪ್ಲೇಸ್ಟೋರ್ ನಿಮಗೆ ನೀವೇನಾದರೂ ನಿಮಗೇನಾದರೂ ವರ್ಕ್ ಆಗಲ್ವಾ ವರ್ಕ್ ಆಗಲಿಲ್ಲ ಅಥವಾ ಇಮೇಲ್ ಐ ಡಿ ಬೇಗ ಬೇಗ ಸೈನ್ ಇನ್ ನೀವೇನಾದರೂ ಹೊಸ ಫೋನ್ ತೊಗೊಂಡಿರ್ತೀರ ಅರ್ಜೆಂಟಾಗಿ ವಾಟ್ಸಪ್ಪು ಏನಾದರೂ ಬೇಕಾಗುತ್ತೆ ಇಮೇಲ್ ಐ ಡಿ ಕೂಡ ಸೈನ್ ಇನ್ ಮಾಡೋಕ್ಕೆ ಆ ಟೈಮ್ನಲ್ಲಿ ಆಗ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಆ ಟೈಮ್ನಲ್ಲಿ ಏನು ಮಾಡಬೇಕು ಅಂತ ಅನ್ನೋದಾದರೆ ಈ ಆ್ಯಪ್ನ ಯೂಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ ದಯವಿಟ್ಟು ಈ ಆ್ಯಪ್ನ ನೋಡೋಣ ಈ ಆ್ಯಪಲ್ಲಿ ಏನೇನಿದೆ ಮತ್ತು ಏನೇನು ಆಪ್ಷನ್ಗಳಿವೆ ಯಾವ ಥರ ಇದನ್ನು ಯೂಸ್ ಮಾಡ್ಬೋದು ಅಂತ ನೋಡೋಣ ಸ್ನೇಹಿತರೆ ಹಾಗಾದರೆ ಬನ್ನಿ ನಾನು ಮೊದಲು ಏನು ಮಾಡ್ತೇನೆ ಆ ಆ್ಯಪ್ನ ಹುಡುಕ್ತೀನಿ ಹಾಗಾದರೆ ನೀವೇನಾದರೂ ಈ ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ ಈ ವಿಡಿಯೋಗೆ ಎಲ್ಲರೂ ಎಲ್ಲರೂ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಆ ಆ್ಯಪ್ ಯಾವ ಥರ ವರ್ಕ್ ಆಗುತ್ತೆ ओके आप ये प्ले स्टोर अंत नोड़ आप नी नानी ನೋಡಿ ಸ್ನೇಹಿತರೆ ನಿಮಗೆ ಇವತ್ತು ತಿಳಿಸ್ಕೊಡೋ ಅಪ್ಲಿಕೇಶನ್ ಇದೆ ಇಂಡಸ್ ಆ್ಯಪ್ ಸ್ಟೋರ್ ಅಂತ ಈ ಅಪ್ಲಿಕೇಶನ್ ಹೆಸರು ಬನ್ನಿ ಓಪನ್ ಮಾಡೋಣ ಆ್ಯಪ್ನ ಯಾವ ಥರ ಯೂಸ್ ಮಾಡ್ಬೋದು ನೋಡೋಣ ಓಕೆ ನೀವು ನೋಟಿಫಿಕೇಷನ್ಗೆ ಅಲೋ ಮಾಡಬೇಕು ಫಸ್ಟ್ ಆಫ್ ಆಲು ಆಮೇಲೆ ಲ್ಯಾಂಗ್ವೇಜ್ ಬರುತ್ತೆ ಒಂದೇ ನಿಮಿಷ

ओके बैग बंद फुल बैग होते अब मत ओपनता ना ऑप्स क्लोज आता है क्लोज आगता है ಓಕೆ ನೋಡಿ ಈಗ ಓಪನ್ ಮಾಡಿದ ಮೇಲೆ ಇವು ಇವ್ರ ನ್ಯೂ ಆ್ಯಪ್ ಇಲ್ಲಿ ಏನು ಬಂದಿದೆ ನೋಡೋಣ ಇವ್ರ ನ್ಯೂ ಹೋಮ್ ಫಾರ್ ಆ್ಯಪ್ಸ್ ಆ್ಯಂಡ್ ಗೇಮ್ಸ್ ಅಂತ ಬಂದಿದೆ ಕಂಟಿನ್ಯೂ ಕೊಡೋಣ ಇಲ್ಲಿ ಓಕೆ ಕಂಟಿನ್ಯೂ ಕೊಡ್ತಾರ ಲಾಗಿನ್ ಆಗಬೇಕು ಫಸ್ಟು ನಾವು ಓಕೆ ಮೊಬೈಲ್ ನಂಬರು ಅಗ ಈಗಾಗ್ಲೇ ಅದು ಫೆಚ್ ಮಾಡಿದے ಇದರ ಮೇಲೆ ನಾವು ಕ್ಲಿಕ್ ಮಾಡೋಣ ಓಕೆ ನಿಮ್ಮ ಬೇರೆ ಮೊಬೈಲ್ ನಂಬರ್ ಕೂಡ ಯೂಸ್ ಮಾಡಬಹುದು ಓಕೆ ಇದರ ಮೇಲೆ ನಾನು ಕ್ಲಿಕ್ ಮಾಡಿದೀನಿ ಈಗ ಕ್ಯಾಟಾಪ್ಸ್ೋರ್ ಕ್ಯಾಟಾಪ್ಸ್ೋರ್ ಇಂಗ್ಲಿಷ್ ನಟ್ ಸೆಲೆಕ್ಟೆಡ್ ರೇಡಿಯೋ ಬಟನ್ ಹಿಂದಿ కి లాఇంగ్వేజ్ం కూడు తోలోోస్ మాడంయగా ఇంగ్లిష్ నా స్లేట్త్త్త్త్త్త్త్త్త్త్త్త్త్త్ కన్నడా కూడా కూడా స్లేట్ పాంరిట్ స్� ಇವೆಲ್ಲ ಬಿಟ್ಬಿಟ್ಟು ನಾನು ಕಂಟಿನ್ಯೂ ಕೊಡ್ತಾ ಇದ್ದೀನಿ ನಮಗೆ ಬೇಕಾಗಿರೋದು ಇಂಗ್ಲೀಷೇ ಇಂಗ್ಲೀಷಲ್ಲೇ ಆ್ಯಪ್ ಒಳಗೆ ಸಿಗುತ್ತೆ ಅದಕ್ಕೆ ಕಂಟಿನ್ಯೂ ಕೊಡ್ತಾ ಇದ್ದೀನಿ ಕೊಡಿ ಫಸ್ಟ್ ನಾವು ಲೊಕೇಶನ್ನ ಪರ್ಮಿಷನ್ ಕೊಟ್ಟಿದ್ದೀವಿ ಈಗ ತ್ರೀ ಟ್ಯಾಬ್ಸ್ ಇರುತ್ತೆ ಇದರಲ್ಲಿ ಒಂದ್ ಫೀಚರ್ ಟ್ಯಾಬ್ ಪ್ಲೇಸ್ಟೋರ್ ತರ ಸ್ನೇಹಿತರೆ ಈ ಒಂದು ಪ್ಲೇಸ್ಟೋರ್ ತರ ವರ್ಕ್ ಆಗುವಂತಹ ಒಂದು ಅಪ್ಲಿಕೇಶನ್ ಇಂಡೋ ಸ್ಟೋರ್ ನಮ್ಮ ಟೆಲಿಗ್ರಾಮ್ ಮತ್ತೆ ಟೆಲಿಗ್ರಾಮಲ್ಲಿ ಇರುತ್ತೆ ಎ ಪಿ ಕೆ ಆ ಎ ಎಪಿ ಕೆನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡಿ ಸ್ನೇಹಿತರೆ ಓಕೆ ಫಸ್ಟ್ನೇ ಟ್ಯಾಬು ಸೆಲೆಕ್ಟ್ ಆಗಿದೆ ಇಲ್ಲಿ ಫಸ್ಟ್ನೇ ಟ್ಯಾಬಲ್ಲಿ ಏನಾಗಿರುತ್ತೆ ನೋಡೋಣ ಇಲ್ಲಿ ಏನಿದೆ ನೋಡಿ ಎಕ್ಸ್ಪ್ಲೋರ್ ಆ್ಯಪ್ ಟ್ರೂ ವಿಡಿಯೋ ಅಂತ ಇದೆ ಅನ್ಲೇಬಲ್ ಬಟನ್ ನೋಡಿ ಇವತ್ತು ಡೌನ್ಲೋಡ್ ಮಾಡೋದನ್ನು ನೋಡೋಣ ಹಂಗೆ ಈ ಅಪ್ಲಿಕೇಶನಲ್ಲಿ ಈ ಫ್ಯೂಚರ್ ಟೈಪ್ ಒಳಗಡೆ ಕ್ರಿಕೆಟ್ಗೆ ಸಂಬಂಧಪಟ್ಟಂಥ ಆ್ಯಪ್ಗಳು ಏನಿವೆ ಅವೆಲ್ಲ ಸಿಗುತ್ತೆ ಈ ಸ್ಟಾರ್ಟ್ ಆ್ಯಂಡ್ಸ್ ಇನ್ಸ್ಟಾಲೇಷನ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ಸ್ಟಾಲ್ ಆಗುತ್ತೆ ಇನ್ ಇನ್ಸ್ಟಾಲ್ ಪ್ರೊಸೀಜರನ್ನು ತೋರಿಸುತ್ತೆ 9163639553998. Amp call Crit was live pricked scores 4.5. Start installation. Am IBL. 4.5. 19 MD. Okay, Mano. You future table Start installation. Am privilege. Create bucket. live line. 5.0. 19 MD. Okay, now we got start. Start app Start installation. Ap Start installation. Ap privilege. Created room. ನಾವೀಗ ಫೀಚರ್ ಟ್ಯಾಬ್ನ ನೋಡಾಯಿತು ಫೀಚರ್ ಟ್ಯಾಬಲ್ಲಿ ಏನಿಲ್ಲ ಇನ್ಸ್ಟಲ್ಲಿ ಕ್ರಿಕೆಟ್ ಆ್ಯಪ್ಗಳು ಮಾತ್ರ ಸಿಗುತ್ತೆ ಅಲ್ಲಿ ನಾವು ಈಗ ಟಾಪ್ ಶಾಟ್ಸ್ ಒಳಗಡೆ ಹೋಗೋಣ ಎರಡನೇ ಎರಡನೇ ಟೇಬಲ್ ಜಿಯೋ ಸ್ಟೋರ್ ಕೂಡ ಇದೆ ಇದರಲ್ಲಿ ಇನ್ಆಕ್ಸೆಸಬಲ್ ಇರುವಂಥದ್ದು ಏನಪ್ಪ ಅಂತಂದರೆ ಸರ್ಚ್ ಮಾಡೋಕ್ಕಾಗೋದಿಲ್ಲ ಅಪ್ಲಿಕೇಶನ್ಗಳು ಹಂಗೆ ನಾವು ಹುಡುಕಬೇಕಾಗುತ್ತೆ ಇದನ್ನು ನಿಮ್ಮ ಹತ್ರ ಸರ್ಚ್ ನಿಮ್ಮ ಹತ್ರ ಇನ್ಸ್ಟಾಲ್ ಆಗಿದ್ದ ಆ್ಯಪ್ಗಳು ಏನಾದರೂ ಇದ್ದರೆ ಅದು ಓಪನ್ ಅಂತ ಹೇಳುತ್ತೆ Ablisdevich, Instagram, 4.4, open, button. Three, Ablisdevich, WhatsApp Messenger, four, open, button. Four, Ablisdevich, two, cartoons from photos, 4.0, cartoon 25 MP. from photos. Start installation. Five, Ablisdevich, auto UI payment recharge, open. Six, Ablisdevich, Instagram Lite save data, four, start installation. Seven, Ablisdevich, zero, short video courses, start installation. Seven, Ablisdevich, zero, short video courses, 4.5. నోడి ఈ స్టార్ట్ ఇన్స్టాలేషన్ మేలు కొడోణ ఈ డౌన్లోడ్ మరణా ఓకే ఇక ఈ ఇన్స్టాలేషన్ మేలు నాము క్లిక్ మాబుట్టు Do you want To install this app, see, Do you want cancel? Install button. Install Corona. In the app store. In the app store. Zero big fifty five. Window zero. Stop recording. Button. Extend menu Button. Manage. Window in the app store. Explore. Search. Games. Oh. Open. Button. Enlist. Eight. App list list True color. Color ID block. Open. Button. ನೋಡಿ ಇಲ್ಲೆಲ್ಲ ಆ್ಯಪ್ಗಳು ನಮಗೆ ಬೇಕಾದಂಥ ಆ್ಯಪ್ಗಳೆಲ್ಲ ಟಾಪ್ ಚಾರ್ಟ್ಸ್ ಒಳಗಡೆ ಇರುತ್ತೆ ಅಲ್ಲಿ ಹೋಗಿ ನೀವು ನಿಮಗೆ ಬೇಕಾದಂಥ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೋದು ಆದರೆ ನಾವೀಗ ಇನ್ಸ್ಟಾಲ್ ಮಾಡಿದಂಥ ಆ್ಯಪ್ಗಳು ಆ್ಯಪು ಏನು ಒಂದು ಆ್ಯಪ್ಲಿಕೇಶನ್ ಮೇಲೆ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿದ್ವಲ್ಲ ಅದು ಎಲ್ಲಿರುತ್ತೋ ನೋಡೋಣ ಈಗ ನೋಡಿ ಈಗ ಇದು ನಮ್ಮ ಅಪ್ಲಿಕೇಶನಲ್ಲಿ ಇನ್ಸ್ಟಾಲ್ ಆಗಿದೆ ಈಗ ಈಗ ಅವಾಗ ನೋಡಿದರೆ ಸ್ಟಾರ್ಟ್ ಇನ್ಸ್ಟಲೇಷನ್ ಅಂತ ಬರ್ತಿತ್ತು ಈಗ ಓಪನ್ ಅಂತ ಬರ್ತಿದೆ ಸ್ಟಾರ್ಟಿಂಗ್ ಇನ್ಸ್ಟಾಲೇಷನ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದರೆ ಅದು ಡೈರೆಕ್ಟಾಗಿ ಸ್ಟಾರ್ಟಿಂಗ್ಸ್ ಇನ್ಸ್ಟಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ ನಾವು ಹಂಗೆ ಹುಡುಕಿ ಅದು ಇನ್ಸ್ಟಾಲ್ ಆಗಿದೆಯಾ ಇಲ್ಲ ಅಂತ ನಾವು ಚೆಕ್ ಮಾಡ್ಬೋದು ಇದರಲ್ಲಿ ಓಕೆ ಈ ಟಾಪ್ ಚಾರ್ಟ್ಸ್ ಒಳಗಡೆ ಇರೋದು ಇಷ್ಟೇ ನಮಗೆ ಬೇಕಾದಂಥ ಆ್ಯಪ್ಗಳು ಇಲ್ಲಿ ಹುಡ್ಕೊಂಡು ಹೋಗಿ ನಾವು ನಮಗೆ ಬೇಕಾದಂಥ ಆ್ಯಪ್ನ ಹುಡುಕಿ ನಾವು ನೋಡ್ಬೋದು ಲಾಸ್ಟ್ ಟ್ಯಾಪ್ ನೋಡೋಣ ಈಗ ಓಕೆ ಓಕೆ ಟ್ಯಾಪ್ಲಿ ಓಕೆ ನಿಮಗೆ ನಾನು ಫೀಚರ್ ಟ್ಯಾಬ್ ತೋರಿಸಿದೆ ಟ್ಯಾಪ್ ಟಾಪ್ ಚಾಟ್ಸು ತೋರಿಸಿದೆ ಟ್ಯಾಪ್ಲಿ ಕ್ಯಾಟಗರೀಸಲ್ಲಿ ಏನಿಲ್ಲ ಗೇಮ್ಸ್ ಇರುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ ನಾನು

ಇಲ್ಲಿ ಕೂಡ ತೋರಿಸುತ್ತೆ ಈ ಅಪ್ಲಿಕೇಶನ್ ಓಕೆ ಫಸ್ಟ್ ಸೋ ಆಪ್ ಇನ್‌ಸ್ಟಾಲ್ ಮಾಡಿ ಮೊದಲು ಫೋರ್ ಪಾಯಿಂಟ್ ಓಕೆ ಈ ಆಪ್ ಇನ್‌ಸ್ಟಾಲ್ ಮಾಡಿ ಮೊದಲು ನೆಟ್ವರ್ಕ್ ಲಿಸ್ಟ್ಸ್ ಸ್ಟಾರ್ಟ್ ಇನ್‌ಸ್ಟಾಲೇಷನ್ ನೋಡಿ ಇಲ್ಲಿ ಕ್ಯಾಟಗರಿ ಅಲ್ಲಿ ನೀವು ಯಾವ ಬೇಕೋ ಯಾವ ಕೆಟ್ಕಿ ಇರಬೇಕು ಆ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ ಎಜುಕೇಶನ್ ಅಥವಾ ಯಾವುದನ್ನ ಆಪ್ ಇನ್‌ಸ್ಟಾಲ್ ಮಾಡಿ ಫೋರ್ ಪಾಯಿಂಟ್ ಆಪ್ ಸ್ಟಾರ್ಟ್ ಇನ್‌ಸ್ಟಾಲೇಷನ್ ಹ್ಮ್ ಆಪ್ ಇನ್‌ಸ್ಟಾಲ್ ಮಾಡಿ www.upsc.nic.inpsc.4.862k ಸ್ಟಾರ್ಟ್ ಇನ್‌ಸ್ಟಾಲೇಷನ್ ನೋಡಿ ಎಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಂತ ಅಪ್ಲಿಕೇಶನ್ಗಳೆಲ್ಲ ನಾವು ಸೆಲೆಕ್ಟ್ ಮಾಡಿದರೆ ಸಿಗುತ್ತೆ ಈ ಕ್ಯಾಟಗರಿ ಟ್ಯಾಬ್ ಒಳಗಡೆ ಹೋಗಿದ್ರೆ ಓಕೆ ನಿಮಗೆ ಈ ಮೂರು ಟ್ಯಾಬ್ಗಳು ಇಷ್ಟ ಆಗಿವೆ ಅಂತ ಅನ್ಕೊಂತಿದ್ದೀನಿ ನಾನು ನೆಕ್ಸ್ಟ್ ಏನೇನಿದೆ ತೋರಿಸ್ಕೋತೀನಿ ಇದು ಒಂದು ಆಪ್ ರೆಕಾರ್ಡ್ ಇದೆ ಬಟ್ ಸ್ನ್ಯಾಪ್ಬೇಡಿಯು ಆಪ್ ವಿದವಿ ರಿಮೂವ್ ಶಾರ್ಟ್ ವಾಟಿಂಗ್ ವಿಂಡೋಸ್ ಸ್ಟಾರ್ಟೆಡ್ 9 8 7 ಸ್ಟಾರ್ಟೆಡ್ ಸ್ಟಾರ್ಟೆಡ್ ದಿ ವಿಷನ್ ಸ್ಟಾರ್ಟೆಡ್ ಮೀ ಆಪ್ ವಿದವಿ ಓಕೆ ಸರ್ ಟು ಬ್ಯಾಕ್ ಬಾರ್ ಓನಂಗೇ ರೆಪೋರ್ಟ್ ಟೆಕ್ communication ಕವಿಸ್ಟ್ ಬಿಸಿನೆಸ್ ಪಂಚೆರ್ ಎಮನೆ ಆರ್ ಡಿಸೈನ್ ಸೆಲೆಕ್ಟೆಡ್ ಟ್ಯಾಬ್ ಟಾಪ್ ಚಾರ್ಟ್ಸ್ ಟ್ಯಾಬ್ ಫೀಚರ್ ಓಕೆ ಆಪ್ಲಿಕೇಶನ್ ಅಲ್ಲಿ ನಿಮಗೆ ಟ್ಯಾಬ್ ಗಳೆಲ್ಲ ತೋರಿಸಿ ಕೊಟ್ಟಿದ್ದೆ ನಾನು ನೆಕ್ಸ್ಟ್ ಏನ್ ಅನ್ನು ಬಿಟ್ಟಿದ್ದೀನಿ ನೋಡೋಣ ಇಲ್ಲೊಂದು ಖಾಲಿ ಬಟನ್ ಇದೆ ಖಾಲಿ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಏನು ಬರುತ್ತೆ ನೋಡೋಣ ಈ ಬಟನ್ ಅಂತ ಇದೆಯಲ್ಲ ಇದು ಪ್ರೊಫೈಲು ನಮ್ಮ ನಮ್ಮ ಪ್ರೊಫೈಲ್ ನೋಡ್ಕೋಬೋದು ಇಲ್ಲಿ ಓಕೆ ಓಕೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಬೋದು ನೋಡಿ ಆ್ಯಪ್ ಅಪ್ಡೇಟ್ ಸೆಟ್ಟಿಂಗ್ಸು ವಿಡಿಯೋ ಸೆಟ್ಟಿಂಗ್ಸು ಅಬೌಟ್ ಅಸ್ ಶೇರ್ ಮಾಡ್ಬೋದು ಅಪ್ಲಿಕೇಶನ್ನು ಹೆಲ್ಪ್ ಆ್ಯಂಡ್ ಸಪೋರ್ಟ್ ಇದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇಲ್ಲ ಸ್ನೇಹಿತರೆ ಸದಕ್ಕೆ ಅದು ಏನಕ್ಕೂ ಗೊತ್ತಿಲ್ಲ ಚೆಕ್ ಫಾರ್ ಅಪ್ಡೇಟ್ಸು ಇದ್ರದ್ದು ಏನಾದರೂ ಅಪ್ಡೇಟ್ಸ್ ಏನಾದರೂ ಇದ್ದರೆ ಚೆಕ್ ಮಾಡ್ಕೋಬೋದು ನಾವು ಈ ಅಪ್ಲಿಕೇಶನ್ದು ಲಾಗೌಟು logout check for updates versions with in this app store in open share about us app update select plus ninety one seven eight nine two eight six nine asterisk cast. profile button profile asterisk app plus ninety one select language english okay. app update settings app update settings the video settings app update settings ok click on this video settings app update video settings about us share in this ಚೆಕ್ ಫಾರ್ ಅಪ್ಡೇಟ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ ನೋಡಿ ನಾನು ಇದ್ರದ್ದು ಏನಾದರೂ ಅಪ್ ಅಪ್ ಅಪ್ಡೇಟ್ ಏನಾದರೂ ಇದ್ರೆ ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಇಲ್ಲೇ ಇಲ್ಲೇ ಮತ್ತು ಪ್ಲೇಸ್ಟೋರಿಗೆ ಹೋಗಿದ್ದೇನೆ ಇಲ್ಲೇನೇ ಅಪ್ಡೇಟ್ ಮಾಡ್ಕೋಬೋದು ನಾವು ಓಕೆ ಯೆಟ್ ಅಪ್ ಟೋ ಡೇಟ್ ಅಪ್ಡೇಟ್ ಆಗಿದಾ ऑलरेडी ಅಪ್ಡೇಟ್ ಅಪ್ಡೇಟ್ ಅಲ್ಲೇ ಇದೆ ಅಂತ ಹೇಳ್ತಾ ಇದೀನಿ ಓಕೆ ಓಕೆ ಕೂರೋಣ ರೆಕಾರ್ಡ್ ನೋಟ್ ಆಪ್ ಸ್ಟಾಪ್ ರೆಕಾರ್ಡಿಂಗ್ 16 ಮಿಡ لو ಸರಿ ಬಟ್ ಆ ಬಟ್ ಆ ಸ್ಕಿಲ್ ಬಟ್ ಹೋಗಲಿ ಬಟ್ ಇಲ್ಲೊಂದು ಖಾಲಿ ಬಟನ್ ಇದೆ ಹೋಗಲಿ ಸೆಲೆಕ್ಟ್ ಅಪ್ಡೇಟ್ ವಿಡಿಯೋ ಅಬೌಟ್ us ಶೇರ್ ಇಟ್ ಓಲ್ಡ್ ಸಪೋರ್ಟ್ ಇಟ್ ಅಸ್ ಓಕೆ ಸ್ನೇಹಿತರೆ ಈ ಅಪ್ಲಿಕೇಶನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಅಪ್ಲಿಕೇಶನ್ ಇಲ್ಲೋನಲ್ಲಿರೋ ಫ್ಯೂಚರ್ಗಳು ಇಷ್ಟೇ ಈ ಅಪ್ಲಿಕೇಶನ್ ನಿಮಗೇನಾದರೂ ಪ್ಲೇಸ್ಟೋರ್ನಲ್ಲಿ ಏನಾದರೂ ಆ್ಯಪ್ಗಳು ಸಾರಿ ಪ್ಲೇಸ್ಟೋರ್ನಲ್ಲಿ ಮಾತ್ರ ಎಲ್ಲನೂ ವರ್ಕ್ ಆಗುತ್ತೆ ಗೂಗಲ್ ಪ್ಲೇಸ್ಟೋರು ಆದರೆ ಗೂಗಲ್ ಅವ್ರದ್ದೇ ಆಗಿರೋದ್ರಿಂದ ಎಲ್ಲ ಎಲ್ಲ ವರ್ಕ್ ಎಲ್ಲ ವರ್ಕ್ ಆಗುತ್ತೆ ಪ್ಲೇಸ್ಟೋರಲ್ಲಿ ನಿಮಗೆ ಯಾವಾಗಾದರೂ ಇದು ಪ್ಲೇ ಸ್ಟೋರ್ ವರ್ಕ್ ಆಗುತ್ತೆ ಇದ್ದಾಗ ಅದು ಆವಾಗ ಇದನ್ನು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ ಏನಾದರೂ ನೀವು ಪ್ಲೇ ಸ್ಟೋರ್ಗೆ ಸೈನ್ ಇನ್ ಆಗದೆ ಇರುವಂಥ ಟೈಮ್ನಲ್ಲಿ ಅವಾಗ ಈ ಅಪ್ಲಿಕೇಶನ್ ಅನ್ನೋದು ಇದಾಗುತ್ತೆ ಆಗುತ್ತೆ ಅಷ್ಟೇ ಮಿಕ್ಕಿದ್ದೆಲ್ಲ ಪ್ಲೇ ಸ್ಟೋರೇ ಬೆಸ್ಟು ನನಗನ್ಸಿದ ಮಟ್ಟಿಗೆ ನಿಮ್ಮ ಪ್ಲೇ ಸ್ಟೋರು ಇನ್ನು ಪ್ಲೇ ಸ್ಟೋರ್ಗೆ ಇನ್ನೂ ಯಾವಾಗ ಸೈನ್ ಆಗಿರಲ್ವೋ ಹೊಸ ಫೋನ್ ತೊಗೊಂಡಿರ್ತಿರಲ್ಲ ಅವಾಗ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ ಓಕೆ ಇಷ್ಟೇ ಆಯ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಇನ್ನೊಂದು ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ ಯೂಟ್ಯೂಬ್ ಚಾನಲ್ ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಮೊಬೈಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲು ಎರಡು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಎರಡು ಚಾನಲಲ್ಲಿ ಕೂಡ ನಾವು ಬರ್ತಾ ಇರ್ತೀವಿ ಓಕೆ ಇಷ್ಟೇ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ